ಈ ದಿನದ ದೇವರ ವಾಕ್ಯ ಕೀರ್ತನೆಗಳು 118:22ನೇ ವಚನ. ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಏನು ಹೇಳುತ್ತಿದ್ದಾರೆ ಗೊತ್ತಾ? ಮಗಳೇ, ನೀನು ಅನೇಕ ವಿಷಯಗಳಿಗೆ ಎಲ್ಲರೂ ನಿನ್ನನ್ನು ಅಲಕ್ಷ್ಯ ಮಾಡಿರಬಹುದು. ನಿನಗೆ ಇನ್ನೂ ವಿವಾಹವಾಗಿಲ್ಲವೆಂಬುದಾಗಿ ಅನೇಕರು ನಿನ್ನನ್ನು ಅವಮಾನಪಡಿಸಿರಬಹುದು. ನೀನು ಗರ್ಭಧರಿಸಿಲ್ಲವೆಂಬುದಾಗಿ ಅನೇಕರು ನಿನ್ನನ್ನು ನಿಂದಿಸಿರಬಹುದು. ನಿನ್ನ ಕುಟುಂಬದಲ್ಲಿ ನೀನು ಅಲಕ್ಷ್ಯಕ್ಕೆ ಈಡಾಗಿರಬಹುದು. ನಿನ್ನ ಅಕ್ಕ ತಮ್ಮಂದಿರು, ಅಣ್ಣ ತಮ್ಮಂದಿರು ಇವರ ಮಧ್ಯದಲ್ಲಿ ನೀನು ಅಲಕ್ಷ್ಯಕ್ಕೆ ಈಡಾಗಿರಬಹುದು. ಜನರ ಮಧ್ಯದಲ್ಲಿ ಯಾರು ನಿನ್ನನ್ನು ಲಕ್ಷಿಸದೇ ಇರಬಹುದು. ಆದರೆ ಯಾರು ಬೇಡವೆಂದ ಬಿಟ್ಟ ಕಲ್ಲು ನೀನಾಗಿದ್ದೀಯೋ, ದೇವರು ನಿನ್ನನ್ನೇ ಉಪಯೋಗಿಸಿಕೊಳ್ಳಲು ಬಯಸುತ್ತಿದ್ದಾರೆ. ನಿನ್ನ ಹೆಸರನ್ನು ಲೋಕದ ಕಟ್ಟಕಡೆಯವರೆಗೂ ಅದು ಹರಡುವ ಹಾಗೆ ಆತನು ಮಾಡಲು ಬಯಸುತ್ತಿದ್ದಾನೆ. ಪ್ರಿಯರೇ, ಸತ್ಯವೇದದಲ್ಲಿ ನೋಡುವಾಗ ಲಾಬಾನನ ಮಗಳಾದ ಲೇಯಳು ಯಾಕೋಬನಿಗೆ ಮೊದಲ ಪತ್ನಿಯಾಗಿ ಆತನು ಕೊಟ್ಟನು. ಆದರೆ ಆಕೆ ಲೇಯಳು ಮೇಲುಗಣ್ಣು ಹೊಂದಿರುವುದರ ನಿಮಿತ್ತವಾಗಿ, ಆಕೆ ಅಂದವಿಲ್ಲದವಳಾಗಿರುವುದರಿಂದ ಎಲ್ಲರಿಂದಲೂ ಆಕೆ ಅಸಹ್ಯಕ್ಕೆ ಈಡಾಗಿದ್ದಳು. ಯಾಕೋಬನು ಆಕೆಯನ್ನು ಪ್ರೀತಿಸಲಿಲ್ಲ. ಆಕೆ ಕುಟುಂಬದವರು ಯಾರೂ ಆಕೆಯನ್ನು ಪ್ರೀತಿಸುತ್ತಿರಲಿಲ್ಲ. ಆದರೂ ದೇವರು ಆಕೆಯನ್ನು ಉಪಯೋಗಿಸಿಕೊಂಡನು. ಹೇಗೆ ಎಂಬುದಾಗಿ ನಾವು ನೋಡಿಕೊಳ್ಳುವಾಗ, ಲೇಯಳ ಮುಖಾಂತರವಾಗಿ ಕುಲಗಳು ಉಂಟಾದವು. ಯೂದ ಕುಲ, ಲೇವಿ ಕುಲ, ಸಿಮೆಯೋನ, ಅಶೇರ್, ಹೀಗೆ ನಾವು ಅನೇಕ ಕುಲಗಳನ್ನು ನೋಡುತ್ತೇವೆ. ಈಗ ಲೇವಿ ಎಂಬುದಾಗಿ ನಾವು ಯಾವ ರೀತಿ ಯಾಜಕರನ್ನು ಕರೆಯುತ್ತೇವೆ, ಆ ಲೇವಿ ಕುಲವು ನಮ್ಮ ಲೇಯಳಿಂದಲೇ ಉಂಟಾಯಿತು. ಮತ್ತು ನಮ್ಮ ಯೇಸು ಸ್ವಾಮಿ ಯೂದ ಕುಲದ ಸಿಂಹವಾಗಿದ್ದಾರೆ. ಆ ಯೂದ ಕುಲದ ಸದಸ್ಯನು, ಆ ಯೂದ ಕುಲದ ಮಗನು ಲೇಯಳಲ್ಲಿ ಹುಟ್ಟಿದನು. ಈ ರೀತಿಯಾಗಿ ದೇವರು ಲೇಯಳನ್ನು ಅದ್ಭುತವಾಗಿ ಉಪಯೋಗಿಸಿಕೊಂಡನು. ಈಕೆಯ ಮುಖಾಂತರವಾಗಿ ಯಾಕೋಬನು ಪ್ರಖ್ಯಾತಿ ಹೊಂದಿದನು. ಈಕೆಯೇ ಯಾಕೋಬನಿಗೆ ಕುಲಗಳನ್ನು ಕೊಡಲು ಈಕೆಯನ್ನೇ ದೇವರು ಉಪಯೋಗಿಸಿಕೊಂಡನು. ಆದ್ದರಿಂದ ಪ್ರಿಯರೇ, ನೀವು ಈ ದಿನದಲ್ಲಿ ಹೇಳುತ್ತಿರಬಹುದು, ನನ್ನ ಜೀವಿತ ಯಾಕೆ ಹೀಗಾಗಿದೆ, ನನ್ನನ್ನು ಯಾರೂ ಲಕ್ಷಿಸುತ್ತಿಲ್ಲ, ನನ್ನನ್ನು ಯಾರೂ ಪ್ರೀತಿಸುತ್ತಿಲ್ಲ, ನನ್ನಲ್ಲಿ ಯಾವ ಅಂದವಿಲ್ಲ, ನನ್ನನ್ನು ಎಲ್ಲರೂ ದ್ವೇಷಿಸುತ್ತಾರೆ, ನನ್ನನ್ನು ಎಲ್ಲರೂ ಅವಮಾನಪಡಿಸುತ್ತಾರೆ, ಎಲ್ಲರೂ ನನ್ನನ್ನು ಬಾಧಿಸುತ್ತಾರೆ, ಯಾಕೆ ನಾನು ಜೀವಿಸಬೇಕು ಎಂಬುದಾಗಿ ನೀನು ಚಿಂತೆಯಲ್ಲಿದ್ದೀಯಾ?
ನಿನ್ನನ್ನು ಯಾರೂ ಲಕ್ಷಿಸುತ್ತಿಲ್ಲ ಎಂಬುದಾಗಿ ನೀನು ಕೊರಗುತ್ತಾ ಇದ್ದೀಯಾ? ದೇವರು ನಿನ್ನನ್ನು ನೋಡುತ್ತಿದ್ದಾನೆ. ದೇವರು ನಿನ್ನ ಕಣ್ಣೀರನ್ನು ನೋಡುತ್ತಿದ್ದಾನೆ. ಯೇಸು ಸ್ವಾಮಿ ನಿನ್ನನ್ನು ಪ್ರೀತಿಸುತ್ತಾ ಇದ್ದಾನೆ. ಯೇಸು ಸ್ವಾಮಿ ನಿನ್ನ ಪ್ರತಿಯೊಂದೊಂದು ಕಷ್ಟಗಳನ್ನು, ಅವಮಾನಗಳನ್ನು, ಬಾಧೆಗಳನ್ನು, ನಿಂದೆಗಳನ್ನು ಆತನು ನೋಡಿ, ಮಗಳೇ, ಮಗನೇ, ನೀನು ಚಿಂತಿಸಬೇಡ, ನಾನು ನಿನ್ನನ್ನು ಲಕ್ಷಿಸುತ್ತಿದ್ದೇನೆ, ನಾನು ನಿನ್ನನ್ನು ಉಪಯೋಗಿಸಿಕೊಳ್ಳುತ್ತೇನೆ, ನಾನು ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುತ್ತೇನೆ ಎಂಬುದಾಗಿ ಈ ಸಮಯದಲ್ಲಿ ನಿನ್ನನ್ನು ಕರೆಯುತ್ತಿದ್ದಾರೆ. ನೀನು ಯೇಸು ಸ್ವಾಮಿಯ ಸ್ವರಕ್ಕೆ ಕಿವಿಗೊಡುತ್ತಾ ಇದ್ದೀಯಾ? ಹಾಗಾದರೆ ಈ ಸಮಯದಲ್ಲಿ ನಿನ್ನನ್ನು ಯೇಸು ಸ್ವಾಮಿಯ ಕೈಗೆ ಒಪ್ಪಿಸಿಕೊಡು. ದೇವರೇ, ನನ್ನನ್ನು ಉಪಯೋಗಕ್ಕೆ ಬರುವ ಕಲ್ಲನ್ನಾಗಿ ನೀನು ಉಪಯೋಗಿಸಿಕೊ ಎಂಬುದಾಗಿ ಆತನಲ್ಲಿ, ಆತನ ಪಾದ ಸನ್ನಿಧಾನದಲ್ಲಿ ನಿನ್ನ ಕಣ್ಣೀರನ್ನು ಸುರಿಸು. ಲೋಕದ ಜನರ ಮುಂದೆ ನೀನು ಕಣ್ಣೀರು ಸುರಿಸುವುದು ವ್ಯರ್ಥ. ಈ ಲೋಕದ ಜನರು ನಿನ್ನ ಮುಂದೆ ನಿನ್ನ ಕಣ್ಣೀರನ್ನು ಒರೆಸಿ ನಿನ್ನ ಹಿಂದೆ ನಗುವಂಥವರಾಗಿದ್ದಾರೆ. ಆದರೆ ಯೇಸು ಸ್ವಾಮಿಯ ಮುಂದೆ ನಿನ್ನ ಕಣ್ಣೀರನ್ನು ನೀನು ಸುರಿಸುವಾಗ ಆತನು ನಿನ್ನ ಪ್ರತಿ ಒಂದೊಂದು ಕಣ್ಣೀರಿನ ಹನಿಯ ಫಲವನ್ನು ಆತನು ಕೊಡುವ ಆತನಾಗಿದ್ದಾನೆ. ಈ ವಾಗ್ದಾನವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿರಿ. ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆಗಿರುವಂಥ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ ಕರ್ತನೆ, ಯಾರ್ಯಾರು ಕರ್ತನೆ ಗಣನೆಗೆ ಬಾರದವರಾಗಿ ಸ್ವಾಮಿ ಅಪ್ಪ, ಯಾರ್ಯಾರು ಕರ್ತನೆ ಅವಮಾನದಿಂದ ಸ್ವಾಮಿ ಕರ್ತನೆ ತಳ್ಳಲ್ಪಟ್ಟಿದ್ದಾರಪ್ಪ, ಯಾರು ಲಕ್ಷ್ಯಕ್ಕೆ ಬಾರದವರಾಗಿ ಜೀವಿಸುತ್ತಾ ಇದ್ದಾರೋ ಅಂತ ನಿನ್ನ ಮಕ್ಕಳನ್ನು ಸ್ವಾಮಿ ಕರ್ತನೆ ನೀವು ಬಲಪಡಿಸ್ರಿ, ನಿಮ್ಮ ಬಲದಿಂದ ಅವರನ್ನು ತುಂಬಿಸ್ರಿ ರಾಜ. ಅಪ್ಪ, ಬೇಡವೆಂದು ಬಿಟ್ಟ ಕಲ್ಲಾಗಿರುವಂಥ ನಿನ್ನ ಮಕ್ಕಳು ಸ್ವಾಮಿ ಅಪ್ಪ, ಅವರೇ ಬುನಾದಿಯಾಗಿದ್ದುಕೊಂಡು ಅವರೇ ಮೂಲೆಗಲ್ಲಾಗಿರುವ ಹಾಗೆ ಅಪ್ಪ ನಿನ್ನ ಮಕ್ಕಳನ್ನು ನೀನು ಉಪಯೋಗಿಸಿಕೊ ಕರ್ತನೆ. ಈ ಸಮಯದಲ್ಲಿ ಅವರ ಜೀವಿತದಲ್ಲಿ ಅದ್ಭುತ ಮಾಡಪ್ಪ ತಂದೆ, ಅವರಿಗೆ ಆದರಣೆ ನೀಡು, ಅವರನ್ನು ಬಲಪಡಿಸು ನನ್ನ ದೇವರೇ. ಅಪ್ಪ, ಯಾರ್ಯಾರು ಗರ್ಭದ್ವಾರಗಳು ತೆರೆಯಲ್ಪಟ್ಟಿಲ್ಲ ಸ್ವಾಮಿ, ಈ ಸಮಯದಲ್ಲಿ ರಾಜ ನೀನು ಅವರ ಗರ್ಭವನ್ನು ತೆರೆಯ ಮಾಡಿ ಸ್ವಾಮಿ, ಅವರನ್ನು ಅಪ್ಪ ಕರ್ತನೆ ನೀನು ಸ್ವಾಮಿ ಕರ್ತನೆ ಅವರ ಜೀವಿತದಲ್ಲಿ ಅದ್ಭುತ ಮಾಡ್ರಿ ಕರ್ತರೆ. ಯಾರ್ಯಾರು ಇನ್ನೂ ಅಪ್ಪ ವಿವಾಹವಾಗದೆ ಜನರ ನಿಂದೆಯ ಮಾತುಗಳಿಗೆ ಒಳಗಾಗಿದ್ದಾರೋ ಅಂತ ನಿನ್ನ ಮಕ್ಕಳಿಗೆ ಈ ದಿನದಲ್ಲಿ ಅಪ್ಪ ಕರ್ತನೆ ಪ್ರಪೋಸಲ್ ಬರೋ ಹಾಗೆ ನೀವು ಅದ್ಭುತ ಮಾಡ್ರಪ್ಪ. ಯಾರ್ಯಾರು ಕೆಲಸವಿಲ್ಲದೆ ಅಪ್ಪ ಜನರು ಅವರನ್ನು ಕೆಲಸಕ್ಕೆ ಬಾರದವನು, ಕೆಲಸಕ್ಕೆ ಬಾರದವನು ಎಂಬುದಾಗಿ ಅಪ್ಪ ಹೇಳ್ತಾ ಇದ್ದಾರೋ ಅಂತ ನಿನ್ನ ಮಕ್ಕಳಿಗೆ ಕೆಲಸವನ್ನು ನೀವು ಕೊಡ್ರಿ ಕರ್ತರೆ. ಯಾರ್ಯಾರು ಬುದ್ಧಿಹೀನನು, ಈತನಿಗೆ ಬುದ್ಧಿ ಇಲ್ಲ ಎಂಬುದಾಗಿ ಅಪ್ಪ ಹೀಯಾಳಿಸುತ್ತಿದ್ದಾರೋ ಅಂತ ನಿನ್ನ ಮಕ್ಕಳಿಗೆ ನೀವು ಜ್ಞಾನ ಕೊಡ್ರಿ ಸ್ವಾಮಿ ಕರ್ತರೆ ರಾಜ. ಹಾಗೆ ಮಾಡುವ ನನ್ನ ದೇವರು ನೀವಾಗಿದ್ರಿ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.